Hi hello, welcome back to my YouTube channel friends. Sunday vlog ಇದು. ಇವತ್ತು ಮೊಸರು ಬಜ್ಜಿ ಮಾಡೋಣ ಅಂತ. ಅಂದರೆ ಮೊಸರು ಹಸಿಯಾಳೆ ಅಂತಾರೆ, ಮೊಸರು ಬಜ್ಜಿ ಅಂತಾರೆ, ನೀವು ಯಾವ ಥರನಾರು ಅನ್ಕೋಬೋದು. ಸೊ ಹಾಲು ಸೋರೆಕಾಯಿ ಚಿಕ್ಕದು ಪುಟಾಣಿ ತೊಗೊಬಂದು ಆ ಮೊಸರು ಹಸಿಯಾಳೆ ಮಾಡಿದ್ದೆ. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಮೊಸರನ್ನ ಮಜ್ಜಿಗೆನ ತಿಂದೋಳೆ ಅಲ್ಲ, ಕುಡಿಯೋದೋಳೆ ಅಲ್ಲ, ಆದರೆ ಮೊಸರು ಹಸಿಯಾಳೆ ಅಂದರೆ ಸಖತ್ ಇಷ್ಟ ನನಗೆ. ನಾನು ಬೇಕು ಅಂತಲೇ ಮಾಡ್ಕೊಂಡು ತಿಂದಿದ್ದು. ನೆನ್ನೆ ಅಲ್ಲಿ ತರಕಾರಿ ಅಂಗಡಿಗೆ ಹೋದಾಗ ಇದು ಕಣ್ಣಿಗೆ ಬಿತ್ತು, ಹಂಗಾಗಿ ಪುಟಾಣಿ ತೊಗೊಬಂದು ಮಾಡಿದೆ. ಸಖತ್ತಾಗಿತ್ತು, ಯಮ್ಮಿಯಾಗಿತ್ತು. ಚಳಿ ಬೇರೆ, ಮಳೆ ಬೇರೆ, ಅದ್ರ ಜೊತೆಗಂತೂ ಸಖತ್ತಾಗಿತ್ತು ಮಾತ್ರ. ಮುದ್ದೆ, ಬಿಸಿ ಬಿಸಿ ಮುದ್ದೆ, ಮೊಸರು ಹಸಿಯಾಳೆ ಒಂದೆರಡು ಚಕ್ಲಿ ಹಾಕ್ಕೊಂಡು ತಿಂದೆ, ಸಖತ್ತಾಗಿತ್ತು. ನೀವು ಟ್ರೈ ಮಾಡಿ ನೋಡಿ ಒಂದ್ಸಲ. ಪುನಿ ಡ್ಯೂಟಿಗೆ ಹೋಗ್ತೇನೆ ಅಂತ ಹೊರಟ್ರು, ಅವ್ರ ಜೊತೆ ಹೋಗಿದ್ದಾನೆ. ಪುನರ್ಗೂ ಕೂಡ ವೆಯ್ಟು, ಒಂದು ರೌಂಡ್ ಹೋಗಿ ಬರ್ತೀನಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ಅವನಿಗೆ. ಫುಲ್ ಮಳೆ ಬರಂಗಾಗಿದೆ ಫ್ರೆಂಡ್ಸ್, ಫುಲ್ ಮೋಡದ ವಾತಾವರಣ. ಎಲ್ಲಿ ನೋಡ್ತಾ ಇದ್ದೀನಿ, ಎಲ್ಲಿ ಬರ್ತಾರಾ? ಹೋಗ್ಬೇಕು, ಬರ್ಬೇಕು ಅಲ್ಲಿ. ಕಳ್ಳ ಕಳ್ಳ ಕಳ್ಳ, ಬಾಯ್ ಮಾಡು. ಅಯ್ಯಯ್ಯೋ, ಹೋಗ್ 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 ತಕ್ಕಂತೀನಿ. ಬಾಯ್ ಬಾಯ್. ಎಲ್ಲಿವರೆಗೂ ಹೋಗಿದ್ದವ?
ಅಪ್ಪರ.
ಅಪ್ಪನ ಹೋಗಿದ್ದ? ಹೋದ್ರು ಪಪ್ಪ.
ಗನ್.
ಅವ ರೋಡಲ್ಲೆಲ್ಲ ಬೀಳಿಸ್ಬಾರ್ದು, ವೆಹಿಕಲ್ ಬರುತ್ತೆ.
ಗನ್ ಮರಿತಾ ಇದ್ದೆ.
ನಡಿ ಬಾ, ಒಳಗಡೆ ಮಾಡು.
ಗನ್ನ. ಗನ್.
ಬಾ ಬಾ, ವೆಹಿಕಲ್ ಬರುತ್ತೆ, ಬಾ ಬಾರೋ. ಏನು ಅದೆಂಥದ ಕ್ಯಾಮ್ರಾ ಅಂದಲ್ಲ, ಏನೋ ಆಕ್ಷನ್ ಕ್ಯಾಮ್ರಾ? ಯಾರು ಹೇಳೋದಂಗಂತ? ಬರ್ತಾ ಇದೆ ನಮ್ಮ ಸಿಂಹ, ಮರಿಸಿಂಹ. ಎಲ್ಲಿವರೆಗೂ ಹೋಗಿ ಬಂತು ನಮ್ಮ ಮರಿಸಿಂಹ? ಅರ್ಧ ಬರ್ಧ ಪಾತ್ರೆ ತೊಳೆದಿದ್ದೀನಿ, ಮಳೆ ಬಂದ್ಬಿಡ್ತು. ಎಷ್ಟು ಜೋರಾಗಿ ಬಂತು ಅಂದರೆ ಇವಾಗ ಕಡಿಮೆ ಆಗಿದೆ. ಸಿಕ್ಕಾಪಟ್ಟೆ ಜೋರಾಗಿ ಬಂತು. ಒಳ್ಳೆ ನೆನಿಬೇಕು ಅಂತ ಅನಿಸ್ತಾ ಇದೆ, ಅದೇ ನೆನೆಯಂಗಿಲ್ಲ, ಹುಷಾರಿಲ್ಲ. ಆದರೂ ಒಂದೆರಡು ಸಿಡಿದಿದೆ, ಪಾತ್ರೆ ತೊಳಿತಾ ಇದ್ದೆ. ನಡಿಯಾ ನಡಿ ನಡಿ, ಒಳಗೆ ನಡಿ. ಮಳೆ ಮಳೆ ನೋಡಿ, ಈಗ ಜಸ್ಟ್ ಒಂದು ಅರ್ಧ ಗಂಟೆ ಇಲ್ಲಿ ಬಿಸಿಲಿತ್ತು, ಈಗೆಲ್ಲ ಸರ್ರಾಗಿ ಮಳೆ, ಈ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ವಾತಾವರಣ ಒಳ್ಳೆ ನನ್ನ ಮೈಂಡ್ ಥರ, ಯಾವಾಗ ಹೆಂಗಿರುತ್ತೆ ಅಂತಲೇ ಹೇಳೋಕೆ ಬರಲ್ಲ, ಯಾವಾಗ ಚೆನ್ನಾಗಿರುತ್ತೆ, ಯಾವಾಗ ಊದಿಸ್ಕೊಳ್ಳುತ್ತೆ ಅಂತಲೇ ಹೇಳೋಕೆ ಬರಲ್ಲ ಹಂಗೆ. ಫ್ರೆಂಡ್ಸ್, ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕಾರಣ ಏನಂತಂದರೆ ಮಳೆ ಬಂತು, ಮತ್ತೆ ಮಾಡೋಕ್ಕಾಗಲಿಲ್ಲ. ಸೊ ಪುನರ್ವನ್ನೆಲ್ಲ ಫುಲ್ ಪ್ಯಾಕಿಂಗ್ ಮಾಡಿಬಿಟ್ಟಿದ್ದೀನಿ. ತುಂಬ ಥಂಡಿ ಆಗ್ಬಿಟ್ಟಿತ್ತು, ಫುಲ್ಲು ಚಳಿ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಅವನಿಗೆ ಸ್ವೆಟ್ರು, ಟೋಪಿ ಎಲ್ಲ ಹಾಕಿ ಅವನಿಗೆ TV ಹಾಕಿ ಮಾಡಿಕೊಟ್ಟು ಕೂರಿಸಿದ್ದೀನಿ. ನಾನಿವತ್ತು ಸಂಡೇ ಸ್ಪೆಷಲ್ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, motte Koli saru ಮಾಡೋಣ ಅಂತ. ಸೊ ಅಣ್ಣ ತರ್ತೀನಿ ಅಂತ ಹೇಳಿ ಫೋನ್ ಮಾಡಿದ್ದ. ಸರಿ ಆಯಿತು, ತರೋ ಅಷ್ಟರೊಳಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. TV ನೋಡ್ತಾನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಪುದೀನ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ಚೆನ್ನಾಗಿರುತ್ತೆ ಒಂಥರ. ಬನ್ನಿ, ಎಲ್ಲ ಹೇಳ್ತಾಯಿದ್ರು motte Koli saru ಅಥವಾ ಕೋಳಿ ಸಾರು ತೋರಿಸಿ ಅಂತ ಹೇಳಿ. ನಿನ್ನೆ ಇನ್ನೂ ಕಮೆಂಟ್ ಬಂದಿತ್ತು. ಸೊ ನೋಡೇ ಬಿಡೋಣ, ತೋರಿಸೇ ಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಈ ತರ್ತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ ಇವತ್ತು. ಆಮೇಲೆ ಅಣ್ಣ ಫೋನ್ ಮಾಡಿ ನಾನು ತರ್ತೀನಿ ಮಾಡಿರು ಅಂತಂದ. ಅಷ್ಟರೊಳಗೆ ಅಣ್ಣನೂ ಬಂದಿದ್ದ. ನಾನು ಈರುಳ್ಳಿ ಹೆಚ್ಚೋಷ್ಟರೊಳಗೆ ಅವನೇ ವೀಡಿಯೋ ಮಾಡಿಕೊಡ್ತಾ ಇದ್ದಾನೆ. ಅಡುಗೆ ಮಾಡೋದೆಲ್ಲ ಮಾಡು ಅಂತಂದರೆ ನೀನೊಂದು ನೀನು ಅಂತ ಹೇಳಿ ಬೈತಾ ಇದ್ದ. ಅವನು ಮ್ಯಾಚ್ ನೋಡೋ ಸಲುವಾಗಿ ಅವ್ನು TV remote TV ಮುಂದೆನೇ ಕುತ್ಕೊಬಿಡ್ತಾನೆ. ಹಂಗಾಗಿ ನಾನು ಯಾವುದೇ ವೀಡಿಯೋ ಮಾಡಿಕೊಡಲ್ಲ. ಹತ್ರದಲ್ಲಿದ್ದರೆ ಒಂಚೂರು ಮಾಡಿಕೊಡು ಅಂದರೆ ಮಾತ್ರ ಮಾಡಿಕೊಡ್ತಾನೆ. ಎರಡೇ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದೂವರೆನ ಕಟ್ ಮಾಡಿ ಅರ್ಧನ ತಿನ್ನೋಕ್ಕೆ ಅಂದರೆ ಊಟಕ್ಕೆ ಬಡ್ಸೋಕ್ಕೆ ಅಂತ ಹೇಳಿ ಅರ್ಧ ಇಟ್ಕೊಂಡಿದ್ದೀನಿ. ತುಂಬಾ ದಪ್ಪ ಇದೆ. ಸೊ ಹಾಗಾಗಿ ಒಂದೂವರೆ ಮಾತ್ರ ಹಾಕ್ಕೊತಾ ಇದ್ದೀನಿ 1.5 kg ಕೋಳಿಗೆ. ಒಂದೇ ಒಂದು ಚಿಕ್ಕ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಒಂದು 3-4 ಗೆಡ್ಡೆ ಸುಲ್ಕೊಂಡಿದ್ದೀನಿ ದಪ್ಪದೆ. ಅದರಲ್ಲಿ ವೇಸ್ಟು ಸ್ವಲ್ಪ ಬಂದಿರುತ್ತಲ್ವ, ಸೊ 3 ಗೆಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಸುಲಿದಿಟ್ಕೊಂಡಿದ್ದೀನಿ. ಒಂದು 2 ಇಂಚು ಶುಂಠಿನ ತೊಗೊಂಡಿದ್ದೀನಿ. ನೋಡಿ ನೀವು 1.5 kgಗೆ ಇಷ್ಟು ಸಾಕಾಗುತ್ತೆ. ನಾನು ಮಾಡೋ ಮೆಥಡಲ್ಲಿ ಮಾಡಿ ನೋಡಿ ಒಂದು ಸಲ, ಸಖತ್ತಾಗಿರುತ್ತೆ ಸಾಂಬಾರು ಮಾತ್ರ. ನಾನು ಈ ಬೇರೆ ಥರನೂ ಮಾಡ್ತೀವಿ, ಬಟ್ ಈ ಥರ ಮಾಡೋಣ ಇವತ್ತು ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬ ರೀತಿಯಾಗಿ ಕೋಳಿ ಸಾರನ್ನು ಮಾಡ್ತಾರೆ. ನಾನು ಇವತ್ತು ಈ ಥರ ಟ್ರೈ ಮಾಡಿದೆ, ಸಖತ್ತಾಗಿ ಬಂದಿತ್ತು ಮಾತ್ರ ಕೋಳಿ ಸಾರು ಮಾತ್ರ. ಅಂದರೆ ಭಟ್ರು ಮಾಡೋ ಸ್ಟೈಲಲ್ಲಿ ಈ ಥರ ಬಂದಿತ್ತು, ಅದೇ ಥರ ಮಾಡೋಣ ಅಂತೇಳಿ ಮಾಡಿದೆ. ಸೊ ಇವನ್ನೆಲ್ಲ ಐಟಮ್ಸು ಪುದೀನ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಶುಂಠಿ ಎಲ್ಲದನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ ಮೊಟ್ಟೆ ಕೋಳಿ ಮಾತ್ರ ಸಖತ್ತಾಗಿದೆ ಮಾತ್ರ, ಕೊಬ್ಬು ಕೊಬ್ಬಾಗಿ ದಪ್ಪ ದಪ್ಪಗೆ ಇತ್ತು. ಕೋಳಿ ಮಾತ್ರ ಚೆನ್ನಾಗಿತ್ತು. ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡೆ. ಮೊಟ್ಟೆ ಕೋಳಿ ಚೆನ್ನಾಗಿದೆ ಮಾತ್ರ. 1.5 kgಗೆ ಇಷ್ಟು ಚೆನ್ನಾಗಿರುತ್ತೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಚೆನ್ನಾಗಿತ್ತು. ಒಂದು ನಾನ್ ಸ್ಟಿಕ್ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ನಾನು ಏನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು 1.5 ಗೆಡ್ಡೆ ಈರುಳ್ಳಿ ಅಷ್ಟೇ ಈ ಥರ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ದಪ್ಪಗೆ ಅದು ಕೂಡ ಹೆಚ್ಕೋಬೋದು, ನಿಮಗೆ ಹೆಂಗೆ ಅನುಕೂಲ ಹಂಗೆ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸೀಕ್ರೆಟು ಅಂತಲೇ ಹೇಳ್ಬೋದು. ಭಟ್ರು ಕೂಡ ಅಷ್ಟೇ, ನೀವು ಗಮನಿಸ್ಬೋದು ಫಂಕ್ಷನ್ಗಳಲ್ಲಿ ಅವರು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡೆ ಎಣ್ಣೆಲಿ ಹುರ್ಕೊಡ್ತಾರೆ, ಅವರೇ ಹುರ್ಕೊಡ್ತಾರೆ ಇಲ್ಲಿ, ಅಂದರೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ. ಸೊ ನಾನು ಇವತ್ತು ಅದೇ ಥರ ಮಾಡೋಣ ಅಂತ ಹೇಳಿ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಟೊಮೊಟೊ ಶುಂಠಿ ಹಾಕ್ಕೋಬೇಕು. ಅದು ಸ್ವಲ್ಪ ಫ್ರೈ ಆದರೂ ನಡೆಯುತ್ತೆ, ಬಟ್ ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಬೇಕು. ಆಮೇಲೆ ಇರೋ ಅಂಥ ಇದರಲ್ಲಿ ಸ್ವಲ್ಪ ಅದೇ ಬಿಸಿಲಿ ಕೊತ್ತಂಬರಿ ಪುದೀನನ ಹಾಕ್ಕೊಂಡಿದ್ದೀನಿ. ಅದೊಂದು ಚೂರು ಸ್ಕಿಪ್ ಆಗಿಬಿಟ್ಟಿದೆ ಹಾಕ್ಕೊಂಡಿರೋದು. ನೋಡಿ, ಕೊತ್ತಂಬರಿ ಪುದೀನನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಅದೇ ಬಿಸಿಗೆ ಅದು ಬಾಡುತ್ತೆ ಸಾಕು. ಈಗ ಒಂದು ಜಾರಿಗೆ ಸ್ವಲ್ಪ ಲವಂಗದ ಪುಡಿ, ಸ್ವಲ್ಪ ಚಕ್ಕೆ ಪುಡಿನ ಹಾಕ್ಕೋಬೇಕು. ನಾನು ಪುಡಿನೇ ಇಟ್ಕೊಂಡಿದ್ದೀನಿ, ನಾನು ಜಾತ್ರೆಯಲ್ಲಿ ಮಿಲ್ ಮಾಡಿಸಿದ್ದಿತ್ತು, ಹಂಗಾಗಿ ಮನೆಗೆ ಅದನ್ನೇ ತೊಗೊಬಂದಿದ್ದೆ, ಅದನ್ನೇ ಹಾಕ್ಕೋತಾ ಇದ್ದೀನಿ. ಇಲ್ಲಾಂದರೆ ಒಂದು 4 ಲವಂಗ, ಒಂದೆರಡು ಚಕ್ಕೆ ಪೀಸ್ ಹಾಕ್ಕೊಂಡ್ರೆ ಸಾಕು. ಈಗ ನಾನು ಅದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿದೆಲ್ಲ ಹುರ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ಕಲ್ಲರು ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಯಾಕೆಂದರೆ ಜಿಡ್ಡು ಅದರಲ್ಲೇ ಬಿಡುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಯಕ್ಕೆ ಇಟ್ಕೊಂಡು ಈ ಕಡೆ ಚಿಕನನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಒಂದೆರಡು ಸಲ ಅವರು ತೊಳೆದಿರ್ತಾರೆ, ಬಟ್ ಆದರೆ ಎಂತೆಂಥ ನೀರಲ್ಲಿ ತೊಳೆದಿರ್ತಾರೆ, ಒಂದು ಸಲ ತೊಳ್ಕೊಂಡ್ರೆ ಒಳ್ಳೇದಲ್ವ. ಸೊ ಹಾಗಾಗಿ ಚೆನ್ನಾಗಿ ತೊಳ್ಕೊಂಡು ಈಗ ಕುಕ್ಕರಲ್ಲಿ ಎಣ್ಣೆ ಕಾದಿತ್ತಲ್ಲ, ಅದಕ್ಕೆ ಖಾರ ಹಾಕ್ಕೊತಾ ಇದ್ದೀನಿ. ನಾನು ಫಸ್ಟು ಚಿಕನ್ ಹಾಕ್ತಾಯಿದ್ದೆ ಫಸ್ಟು ಮೆಥಡಲ್ಲಿ. ಈಗ ಇದಕ್ಕೆ ಖಾರ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕಿ ಅದು ಹಸಿ ವಾಸನೆ ಹೋದ್ಮೇಲೆ ಚಿಕನ್ ಹಾಕ್ತಾಯಿದ್ದೀನಿ. ಇದು ಬೇರೆ ರೀತಿ ಮಾಡೋವಂಥದ್ದು. ನಾನು ಸ್ಟೈಲಲ್ಲಾದರೆ ಫಸ್ಟು ಎಣ್ಣೆಗೆ ಮಾಂಸ ಹಾಕಿ ಅದಕ್ಕೆ ಉಪ್ಪಾಕಿ ಚೆನ್ನಾಗಿ ಗೋಲ್ಸ್ವಿ ಅಂದರೆ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಇದು ಮಾಡ್ತಾಯಿದ್ದೆ. ಇದನ್ನು ನಮ್ಮ ಅತ್ತೆ ಒಬ್ಬರು ಜಾತ್ರೆಯಲ್ಲಿ ಹೇಳ್ಕೊಟ್ರು, ಸೊ ಹಾಗಾಗಿ ಟ್ರೈ ಮಾಡ್ತಾಯಿದ್ದೀನಿ. ಈಗ ಅದನ್ನು ಮಾಂಸನೆಲ್ಲ ಖಾರ ಕುದ್ದ ಮೇಲೆ ಮಾಂಸ ಇಲ್ಲಾಂದರೆ ಚಿಕನೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಈ ಥರ ಒಂದೇ ಒಂದು ಸಲ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಒಳ್ಳೆ ಹೋಟ್ಲಲ್ಲೇ ತಿಂತಿದ್ದೀವೇನೋ ಅನ್ನೋ ಫೀಲ್ ಬರ್ತಾಯಿದೆ. ಹಂಗೆ ಘಮ ಘಮ ಅಂತ ಇತ್ತು ಮನೆಯೆಲ್ಲ ಕೂಡ, ಅಷ್ಟು ಚೆನ್ನಾಗಿತ್ತು. ಚಿಕನು ಕೂಡ ಚೆನ್ನಾಗಿತ್ತು, ಮಸಾಲೆನೂ ನೀಟಾಗೆಲ್ಲ ಹಿಡ್ದಿರೋದ್ರಿಂದ ಚೆನ್ನಾಗಿ ಬಂದಿತ್ತು ಮಾತ್ರ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಸಲ ನೀರು ಬಿಟ್ಕೊಳ್ಳುತ್ತೆ. ಆ ನೀರು ಬಿಟ್ಕೊಂಡು ಕುದಿಯೋ ಅಷ್ಟರೊಳಗೆ ನಾನಿಲ್ಲಿ ಖಾರ ಮತ್ತು ಸಾಂಬಾರು ಪುಡಿನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಖಾರಕ್ಕೆ ನಾನೇನು ಹಾಕ್ಕೊಂಡಿಲ್ಲ ಅಲ್ವ, ಇವಾಗ ಈ ಟೈಮಲ್ಲಿ ಖಾರ ಮತ್ತು ಸಾಂಬಾರು ಪುಡಿನ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಅದು ನುಣ್ಣಗೆ ಇರುತ್ತೆ, ಕಲಸಿ ಹಾಕಿದ್ರೂ ಕೂಡ ಓಕೆ, ಬಟ್ ಒಂದು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ರುಚಿಯಾಗಿ ಕೂಡ ಬರುತ್ತೆ. ಸೊ ಎಷ್ಟು ಬೇಕು ಅಷ್ಟು ನೀರು ಆ್ಯಡ್ ಮಾಡಿಕೊಂಡು ಈ ಥರ ನುಣ್ಣಗೆ ರುಬ್ಕೊಂಡು ಈಗ ಅದನ್ನು ಚೆನ್ನಾಗಿ ಕುದ್ದಾದಮೇಲೆ ಮಸಾಲೆ ಎಲ್ಲ ಹಿಡ್ದಿರುತ್ತಲ್ಲ, ಈ ಟೈಮಲ್ಲಿ ಅದನ್ನು ಖಾರನ ಹಾಕ್ಕೋಬೇಕು. ಖಾರನ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಇದೊಂದು ಕುದಿನ ಕುದಿಸಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಎಲ್ಲದಕ್ಕೂ ಉಪ್ಪು ಖಾರ ಹಿಡಿಯುತ್ತೆ. ನಾನು ಉಪ್ಪನ್ನ ಫಸ್ಟೇ ಹಾಕಬೇಕಿತ್ತು, ಬಟ್ ಮರ್ತಿದ್ದೆ. ಹಾಗಾಗಿ ಈಗ ಉಪ್ಪನ್ನು ಜ್ಞಾನ ಮಾಡಿಕೊಂಡು ಅಯ್ಯೋ ಉಪ್ಪನ್ನೇ ಮರ್ತಿದ್ದೀನಲ್ಲ ಅಂತ ಹೇಳಿ ಹಾಕ್ತಾಯಿದ್ದೆ. ಸೊ ಉಪ್ಪನ್ನು ನೀವು ಎಣ್ಣೆ ಹಾಕ್ತಿರಲ್ವ, ಎಣ್ಣೆ ಖಾರದ ಎಲ್ಲ ಹಾಕಿ ಮಾಂಸ ಆದ ತಕ್ಷಣವೇ ಉಪ್ಪು ಹಾಕಿ, ಆವಾಗ ಚೆನ್ನಾಗಿ ಬರುತ್ತೆ, ಉಪ್ಪೆಲ್ಲ ಹಿಡಿಯುತ್ತೆ. ಈಗ ಉಪ್ಪು ಹಾಕ್ಕೋತಾ ಇದ್ದೀನಿ, ನಾನು ಮರ್ತಿದ್ದೆ. ಹಾಗಾಗಿ ಈಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಈಗ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ನೀರು ಹಾಕ್ಕೊಂಡು ಜಾರನ್ನು ಕೂಡ ತೊಳೆದು ಅದೇ ನೀರನ್ನು ಅದಕ್ಕೆ ಹಾಕ್ಕೊಳ್ಳಿ. ಚೆನ್ನಾಗಿ ಹಾಕ್ಕೊಂಡು ಎಷ್ಟು ಬೇಕಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಅದನ್ನು ನೋಡಿಕೊಂಡು ಹಾಕ್ಕೋಬೋದು. ಈಗ ಮತ್ತೆ ನಾವು ಕಾಯಿ ರುಬ್ಬುವಂಥದ್ದು ಪ್ರೊಸೀಜರ್ ಬೇರೆ ಇದೆ, ಸೊ ಹಾಗಾಗಿ ಸರಿ ಹೋಗುತ್ತೆ. ಈಗ ನೀವೆಷ್ಟು ನೀರು ಹಾಕಿದ್ರೂ ಕೂಡ ಅದರಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಅಂದರೆ ಆವಾಗ ನೀರನ್ನು ಕಡಿಮೆ ಹಾಕಿದ್ರೆ ಆಯಿತು. ಇವಾಗ ಅಯ್ಯೋ ನೀರು ಜಾಸ್ತಿ ಆಯ್ತಲ್ಲ ಅಂತ ಏನು ಅನ್ನೋಂಗಿಲ್ಲ. ಚೆನ್ನಾಗಿ ಈಗ ಲಿಡ್ ಕ್ಲೋಸ್ ಮಾಡಿ.
ಒಂದು 4ರಿಂದ 5 ವಿಷಲ್ ಹೊಡ್ಸಿದ್ರೆ ಚಿಕನ್ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. 2-3 ಹೊಡೆದ್ರೆ, ಅಂದರೆ ವಿಷಲ್ ಹೊಡೆಸಿದ್ರೆ ಮಕ್ಕಳಿಗೆಲ್ಲ ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ. ಸ್ವಲ್ಪ ಸಾಫ್ಟಾಗಿದ್ದರೆ ಮಕ್ಕಳು ಕೂಡ ತಿಂತಾರೆ. ನಮ್ಮ ಮನೇಲಿ ಪುನರು ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ. ಸೊ ಹಾಗಾಗಿ ಅವನಿಗೋಸ್ಕರ ನಾವು ಮೆತ್ತಗೆ ಮಾಡಬೇಕು. ಚೆನ್ನಾಗಿ ಈಗ ಒಂದು ಸಲ ಮಿಕ್ಸ್ ಮಾಡಿ, ಮೊಟ್ಟೆ ಕೋಳಿ ಇರುತ್ತಲ್ಲ, ಅಂದರೆ ಮೊಟ್ಟೆ ಇರುತ್ತಲ್ಲ, ಮೊಟ್ಟೆ ಕೋಳಿ ಅಂತಿದ್ದೀನಿ, ಮೊಟ್ಟೆ ಇರುತ್ತಲ್ಲ ಅದನ್ನು ಹಾಕ್ಕೋಬೇಕು. ಬಟ್ ನಾನು ಲಿಡ್ ಕ್ಲೋಸ್ ಮಾಡಿ ಆದಮೇಲೆ ಜ್ಞಾನ ಮಾಡಿಕೊಂಡೆ. ನಾನು ಹಿಂಗೆ ಒಂದೊಂದು ಸಲ ಯಾಮಾರ್ಬಿಡ್ತೀನಿ. ಸೊ ಹಾಗಾಗಿ ಆಮೇಲೆ ಅಯ್ಯೋ ಮೊಟ್ಟೆನ ಹಾಕೇ ಇಲ್ವಲ್ಲ ಅಂತೇಳಿ ಆವಾಗ ತಟ್ಟೆ ನೋಡಿಕೊಂಡು ಅವಾಗ ಮತ್ತೆ ತೊಳೆದು ಹಾಕ್ಕೊಂಡೆ. ಸೊ ಮೊಟ್ಟೆನ ಜಾಸ್ತಿ ಆದಮೇಲೆ ಗೂರಾಡಬಾರ್ದು ಹಾಕಿದ್ಮೇಲೆ, ಅಂದರೆ ಮೊಟ್ಟೆ ಒಡ್ಕೊಂಡ್ಬಿಡುತ್ತೆ ಎಲ್ಲ ಚೆನ್ನಾಗಿ, ಆಮೇಲೆ ಅದು ಪಾಯಸ ಥರ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ತೊಳೆದ್ಬಿಟ್ಟು ಹಾಕಿ ಜಸ್ಟ್ ಮಿಕ್ಸ್ ಕೊಡಬೇಕಷ್ಟೇ. ಜಾಸ್ತಿ ಗೂರಾಡಿದ್ರೆ ಮೊಟ್ಟೆ ಎಲ್ಲ ಒಡ್ಕೊಬಿಡುತ್ತೆ. ಜಸ್ಟ್ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಷಲ್ ಹೊಡಿಸ್ಬೇಕು. ಅಷ್ಟರೊಳಗೆ ಅದು ಕೂಗೋ ಅಷ್ಟರೊಳಗೆ ಈಗ ಕಾಯಿ ಕಡಲೆನ ರುಬ್ಕೊಳ್ಳೋಣ. ಸ್ವಲ್ಪ ಒಂದು ಅರ್ಧದಲ್ಲಿ, ಅರ್ಧ ಕಾಯಿಯೊಳಲ್ಲಿ ಒಂದು ಅರ್ಧ ತುರ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಕಡಲೆನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಗೋಡಂಬಿ ಮತ್ತು ಗಸಗಸೆನೂ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನು ಮಾಡಿಲ್ಲ. ಬೇಕಂದರೆ ಮಾಡ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ರುಬ್ಕೊಂಡು ಈಗ ವಿಷಲ್ ಹೊಡಿತಾ ಇದೆ ನೋಡಿ. ಅದು ವಿಷಲ್ ಬಿಡೋ ಅಷ್ಟರೊಳಗಡೆ ಈ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ. ಅನ್ನ ಕೂಡ ಆಗಿದೆ. ಮುದ್ದೆಗೆ ನೀರು ಮತ್ತು ಹಸಿಟ್ಟನ್ನು ಹಾಕಿ ಕುದಿಯೋಕೆ ಬಿಟ್ಟು ಆಮೇಲೆ ಉಕ್ಕಿದ ನಂತರ ಹಸಿಟ್ಟನ್ನು ಎಷ್ಟು ಬೇಕಷ್ಟು ಹಾಕ್ಕೊಂಡು ಮುದ್ದೆನ ಒಂದೇ ಒಂದು ಜಸ್ಟ್ ಒಂದು ಮಿಕ್ಸ್ ಕೊಟ್ಟು ತಿರುವಿ ಇಡಬೇಕಷ್ಟೇ. ಜಾಸ್ತಿ ತಿರುವಾಡಿದ್ರೆ ಗಂಟಾಗುತ್ತೆ. ಜಸ್ಟ್ ಈ ಥರ ಒಂದು 2 ಸಲ ತಿರುವಿಬಿಟ್ಟು ಇಡಬೇಕಷ್ಟೇ. ನೋಡಿ ಹಸಿಟ್ಟು ಹಾಕ್ಕೊಂಡ್ರೆ ಮುದ್ದೆ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಕುದೀತಾ ಇರಬೇಕು. ಕುದೀತಾ ಇದ್ದಾಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಚೆನ್ನಾಗಿ ಅಂದರೆ ದಿಮ್ಮಗಾದ್ರೂ ಊಟ ಮಾಡೋಕ್ಕಾಗಲ್ಲ, ಅಂದರೆ ಗಟ್ಟಿ ಆದರೂ ಕೂಡ. ಈಗ ಮುದ್ದೆ ಕ್ಲೋಸ್ ಮಾಡಿ ಈ ಕಡೆ ವಿಷಲ್ ಕೂಡ ಬಿಟ್ಟಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ಅದು ಮೊಬೈಲಲ್ಲಿ ಇನ್ನೂ ಸ್ವಲ್ಪ ಲೈಟಾಗಿ ಕಾಣ್ತಾ ಇದೆ, ಡೈರೆಕ್ಟಾಗಂತೂ ಸಖತ್ತಾಗಿತ್ತು, ಚೆನ್ನಾಗಿ ಬೆಂದ್ಕೊಂಡಿತ್ತು. ನಾನು ಎಲ್ಲಿ ಬೆಂದಿಲ್ವೇನೋ ಅಂದ್ಕೊಂಡಿದ್ದೆ. ತಲೆನ ಕಟ್ ಮಾಡ್ದಲೆ ಒಂದೊಂದನ್ನೇ ಹಾಕಿದ್ದಾರೆ, ನಾನು ಕೂಡ ಕಟ್ ಮಾಡೋಕ್ಕೆ ಹೋಗಲಿಲ್ಲ. ಈಗ ಕಾಯಿ ಕಡಲೆನ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ನಾವು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇದು ಮಾಡ್ಕೋಬೋದು. ಅದೇ ಜಾರಿಗೆ ನಾನು ಹಾಕ್ಕೊತಾ ಇದ್ದೀನಿ. ನಂದು ಗಟ್ಟಿ ಅನ್ನಿಸ್ತು, ಹಂಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕನ್ಸಿಸ್ಟೆನ್ಸಿ ಇದೆ ಅಂತ ಹೇಳಿ. ನಾನು ಉಪ್ಪು ಖಾರನ ಈಗಲೇ ನೋಡ್ಕೋಬೋದು ನೀವು. ನಾನು ಉಪ್ಪು ಖಾರ ಎಲ್ಲ ನೋಡಿಕೊಂಡು ಸ್ವಲ್ಪ ಉಪ್ಪು ಬೇಕು ಅಂತ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ಗಟ್ಟಿ ಬಂದಿದೆ ಅಂತ ಹೇಳಿ. ಇಷ್ಟೊಂದು ಗಟ್ಟಿ ಏನು ಅವಶ್ಯಕತೆ ಇಲ್ಲ, ಸ್ವಲ್ಪ ತೆಳುವಿದ್ರೆ ಸಾಕು. ತೀರಾ ತೆಳುವು ಇರಬಾರ್ದು ರಸದ ಥರ, ತೀರಾ ಗಟ್ಟಿ ಇರಬಾರ್ದು. ಸೊ ಈಗ ಒಂಚೂರು ಉಪ್ಪು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಚೆನ್ನಾಗಿ ಕುದಿಸಿದ್ರೆ ಕೋಳಿ ಸಾರು, ರುಚಿ ರುಚಿಯಾದ ಕೋಳಿ ಸಾರು ರೆಡಿ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ ಮಾತ್ರ, ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ಕೋಳಿ ಸಾರನ್ನ ನಾನು ಈ ಥರ ಮಾಡಿದ್ದಿದೆ ಮೊದಲು, ಅಂದರೆ ಹುರ್ಕೊಂಡು ಎಲ್ಲದನ್ನು ಹುರ್ಕೊಂಡು ಮತ್ತು ಈ ಥರ ಮಾಡಿದ್ದು ಫಸ್ಟ್ನೇ ಸಲ. ನಾನು ಮಾಡೋದು ರೆಸಿಪಿ ನಾನು ಫಸ್ಟು ಹಳೆ ಇದೇ ಚಾನಲಲ್ಲಿ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ, ಬಟ್ ಡಿಲೀಟ್ ಮಾಡಿಬಿಟ್ಟಿದ್ದೆ, ಹಂಗಾಗಿ ಅಷ್ಟೇ. ಇದು ಮಾತ್ರ ಈ ಸಾರು ಮಾತ್ರ ಒಳ್ಳೆ ಫುಲ್ ಹೋಟೆಲೆಲ್ಲ ತಿಂದಿದ್ದೀವೇನೋ ಅನ್ನೋ ಫೀಲ್ ಕೊಡುತ್ತೆ ಮಾತ್ರ, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ನೋಡಿ ಕೋಳಿ ಸಾರು ರೆಡಿ ಆಯಿತು, ಚೆನ್ನಾಗಿ ಬೆಂದಿದೆ, ಹದವಾಗಿದೆ, ಬಿಸಿ ಬಿಸಿ ಮುದ್ದೆ ಕೂಡ ರೆಡಿಯಾಗಿದೆ.
ಒಂದು ಪೀಸ್ ಈರುಳ್ಳಿ ಇಟ್ಕೊಂಡು, ಒಂದು ನಿಂಬೆಹಣ್ಣು ಇಟ್ಕೊಂಡು, ಸೌತೆಕಾಯಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನಿಂಬೆಹಣ್ಣು ಸೌತೆಕಾಯಿ ಇರಲಿಲ್ಲ, ಹಿಂಗಾಗಿ ಈರುಳ್ಳಿ ಮುದ್ದೆ, ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಸಾಂಬಾರು, ಚಳಿ ಬೇರೆ ಮಳೆ ಬೇರೆ, ಬೆಂಗಳೂರು ವಾತಾವರಣ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ ಮಾತ್ರ. ಬಿಸಿ ಬಿಸಿ ಮುದ್ದೆ ಜೊತೆ ಕೋಳಿ ಸಾರು, ಅದರಲ್ಲೂ ಫಾರಂ ಕೋಳಿ ಅಂದರೆ ಮೊಟ್ಟೆ ಕೋಳಿ ಸಾರಂತೂ ಸಖತ್ ಚೆನ್ನಾಗಿರುತ್ತೆ. ನಾವು ಎಲ್ಲ ಊಟ ಮುಗಿಸ್ಕೊಂಡ್ವಿ.
ಏನು ಮಾಡ್ತಿದ್ಯವ?
ಎತ್ತಿನ ಗಾಡಿ ಮಾಡ್ತಾ ಇದ್ದೀನಿ.
ಎತ್ತಿನ ಗಾಡಿನಾ? ನಿಂಗೆ ಎತ್ತಿನ ಗಾಡಿ ಎಲ್ಲ ಮಾಡಕ್ ಬರುತ್ತಾ?
ಹ್ಞೂ.
ವಾವ್,
ಆಮೇಲೆ ಹೆಂಗ್ ಮಾಡೋದು ಅಂತ ಹೇಳ್ಕಡೆ.
ನೀನೇ ಮಾಡ್ತೀನಿ ಅಂತಿದ್ಯಾ?
ಹೆಂಗ್ ಮಕ್ಕಳು ಹೆಂಗ್ ಮಾಡೋದು ಅಂತ ಹೇಳು.
ನನಗಿಂತ ಐಡಿಯಾ ನಿನಗೆ ಚೆನ್ನಾಗಿ ಬರುತ್ತೆ ಮಗ್ನೆ, ಮಾಡು ಮಗ್ನೆ.
ಆಮೇಲೆ
ಹೆಂಗ್ ಮಾಡೋದು ಅಂತ ನಿಂಗೆ ಗೊತ್ತಿಲ್ವಾ? ಓ, ಬೆಳಗ್ಗೆ ಮಾಡಿದ್ದೆ ಪಪ್ಪನ ಜೊತೆ ಸೇರ್ಕೊಂಡು.
ಅಮಾರು.
ಹಾಂ,
ನಮ್ಮ ಪಪ್ಪ ಮಾಡಿ, ಪಪ್ಪ ಇನ್ನೂ ಬಂದ ಅಲ್ವಾ?
ಪಪ್ಪ ನೀನು ಮಾಡ್ತಾ ಇದೆಯಲ್ಲ ಈಗ, ನೋಡೋಣ ಹೆಂಗೆ ಮಾಡ್ತಿ ಮಾಡು. ಅಯ್ಯಪ್ಪ, ಎತ್ತಿನ ಗಾಡಿ ಮಾಡ್ತಿದ್ದೀರಾ? ಎತ್ತಿನ ಗಾಡಿ ಎಲ್ಲ ಮಾಡೋಕೆ ಬರುತ್ತೆ ನನ್ನ ಮಗುಗೆ.
ಹ್ಞೂ.
ಅಯ್ಯೋ, ಬಿಸಿ ಬಿಸಿ ನಮ್ಮ ಮಗ ಅಲ್ವೇನಮ್ಮ?
ಹ್ಞೂ, ನಾನು ಜಿಜ್ಜಿ ಇದ್ದೀನಿ.
ಬ್ಯುಸಿ ಇದೆಯಾ?
ಹ್ಞೂ, ನಾನು ನಿಂಗೋಸ್ಕರ ಮಾತಾಡೋದು.
ಹಾಂ, ನಂಗೋಸ್ಕರ ಮಾಡ್ತಿರೋದಾ?
ಹ್ಞೂ.
ಎತ್ತಿನ ಗಾಡೀಲಿ ಎಲ್ಲಿಗೆ ಹೋಗೋದು?
ನಮ್ಮೂರಿ.
ನಿಮ್ಮೂರು ಯಾವುದು?
ಬೆಳವಡಿಗೆ ಹೋಗೋಣ.
ಬಿಳುವಡಿಗ.
ಹ್ಞೂ.
ನೋಡ ನನ್ನ ಮಗವ, ನೀಟಾಗಿ ಇಟ್ಕ, ಟೈಟಾಗಿ, ಯಾವಾಗ ಬಿದ್ದೋಗಲ್ಲ.
ಹ್ಞೂ, ಟೈಟ ಹೆಂಗವ? ಹಿಂಗೆ ಗಡ್ಮು ಒಂದು ಮಾಡಮ್ಮ.
ಹ್ಞೂ
ಅವಾಗ ಕಟ್ಟಿ.
ಹ್ಞೂ ಏನವ
ಹೆಂಗೆ ಹೆಂಗ್ ಮಾಡಾರಮ್ಮ?
ಮಾಡ್ತಾ ಇದೀಯಾ ನೀನೇ?
ತಕ್ಲ ಹೆಂಗ್ ಮಾಡ ತಕ್ಲ?
ಚಕ್ರನಾ?
ಹ್ಞೂ,
ಪಪ್ಪ ಹೆಂಗೆ ಮಾಡಿದ್ರು
ನಂಗೆ ಗೊತ್ತಿಲ್ಲ.
ನೆನ್ಪು ಮಾಡ್ಕ, ನನಗೂ ಗೊತ್ತಿಲ್ಲ, ನಾನು ಬೆಳಗ್ಗೆ ನೋಡಲಿಲ್ಲ. ಇದೆಲ್ಲ ಮಾಡಿದ್ಯಾ? ಇಷ್ಟೊಂದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ಯಾ? ವಾವ್, ಯಾರವ ತೋರಿಸ್ಕೊಟ್ಟಿದ್ದು ಹಿಂಗೆಲ್ಲ ಮಾಡೋದಾ?
ಪಪ್ಪ.
ಹಾಂ, ನಿಮ್ಮ ಪಪ್ಪನಾ?
ಪಪ್ಪ. ಹ್ಞೂ.
ನಿಮ್ಮ ಪಪ್ಪ ಅಂದರೆ ಇಷ್ಟನಾ ನಿನಗೆ?
ನೀನಿಟ್ಟ, ಪಪ್ಪನೂ ಇಟ್ಟ.
ಹೌದಾ?
ಹೆಂಗ್ ಮಾಮಿಟ್ಟ ಇಲ್ಲ.
ಯಾಕೆ?
ಅಮ್ಮ ಏನಾದ್ರು ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂತ ಇರ್ತಾನೆ.
ಹೌದಾ?
ಹ್ಞೂ.
ಯಾಕೆ ಅಂತ ಇಲ್ಲೇ ಐತಲ್ಲ ಕರೆಂಟು.
ನಮ್ಮ ಕತ್ಲೇಲಿ ಹೂಗಲ್ಲಿದೆ ಅಪ್ಪ ಅಂತ.
ಹಾಂ, ನೆಟ್ಟಿಲ್ಲ ನೆಟ್ಟಿಲ್ಲ ಅಂತನಲ್ಲ ಅದ, ನೆಟ್ ಖಾಲಿ ಐತೆ ಫೋನಲ್ಲಿ ಅಂತಾನಲ್ಲ, ಅದನ್ನ ಹೇಳ್ತಿರೋದು ನೀನು?
ಹ್ಞೂ ಹ್ಞೂ.
ಹ್ಞೂ, ಏನೇನೋ ನೆಟ್ ಖಾಲಿ ನೆಟ್ ಖಾಲಿ ಅಂತ ಮೊಬೈಲ್ ಕೊಡೋದು ಬಿಟ್ಟು ಮಗಿಗೆ. ಮೊಬೈಲ್ ಇಷ್ಟೋ ತನಕ ನೋಡ್ದಲ್ಲ ಬಂಗಾರ ಮತ್ತೆ. ಹ್ಞೂ.
ಇಲ್ಲಿ ಮಗು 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 ಹೋಗ್ಕಣೆ ಮಗು ಮಗು.
ಹಾಂ, ಮಗು ಮಗು ಯಾವ ಮಗು?
ಹ್ಞೂ. ಪಾಪು ಪಾಪು
ಹಾಂ, ಪಾಪು. ಯಾವ್ರ ಪಾಪು?
ಉಂಟು.
ಏನು ಹೆಸರು?
ನಂಗೆ ಗೊತ್ತು ಕಣಮ್ಮ. ಬೇಕ ಬೇಕೆ ನಂಗೆ ಟೈಮ್ ಇಲ್ಲ.
ಯಾಕೆ
ನಮ್ಮ ನಂಗೆ ಟೈಮ್ ಇಲ್ಲ ಕಣೆ,
ಇದೇ ಈತಲ್ಲ ಹಂಗೆ ಮಾಡ್ಕೊಂಡೇ ಹೇಳು.
ನಂಗೆ ಟೈಮ್ ಇಲ್ಲ ಹಂಗೆ ಕೇಳ್ತೈತೆ.
ಏನು ಕೆಲಸ?
ನಂಗೆ ಮನ್ ಬಗಿತೀನಿ ಓಕೆ.
ಬೇಗ ಹೇಳ್ಬೇಕು.
ಅಮ್ಮ ಮನ್ ಬಗಿತೀನಿ ತಡಿ
ಹೇಳು ಹೇಳು
ತಡಿ ಅಮ್ಮನ ಮಾಡ್ತೀನಿ. ಅವನೇ ಇರಿ ಅಮ್ಮ ಅದೀಗಂತ ಅಮ್ಮನ ಮಾಡ್ತೀನಿ. ಇಲ್ಲ ಅಮ್ಮ ಇದೇ
ಹೇಳಪ್ಪ, ಬೆನಕ ಬೆನಕ ಹೇಳಪ್ಪ, ಬೇಗ ಹೇಳ್ಬೇಕು ನನಗೆ.
ತಡಿ ಆಗ್ತಾ ತಡಿ.
ನೋಡು, ಹೇಳು ಅಂದ್ರೆ ಎಷ್ಟು ಮಾತಾಡ್ತೀಯ, ಹೇಳು.
ಬೇಡಕ ಬೇಡಕ ಪಚ್ಚೆ ಕಳೆ ಯಾಕನಂತ 21 ಪಾನಿ ಮೆಟ್ಲು 21 ಪಚ್ಚೆ ಕಲ್ಲು ನಮಸ್ಕಾರಗಳು.
ಹಾಂ ಹಾಂ. ಅಪ್ಪ, ಎಲ್ಲ ಉಲ್ಟೆ ಹೇಳಿದೀಯ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಮೆಟ್ಲು ಒಪ್ಪುವ ನಿನಗೆ 21 ನಮಸ್ಕಾರಗಳು. ಹೇಳು ಮತ್ತೆ. ಎಲ್ಲ ತಪ್ಪು ತಪ್ಪು ಉಲ್ಟ ಪಲ್ಟ ಹೇಳ್ತಿದೀಯ, ನನಗೆ ಹೇಳ್ಕೊಟ್ಟು.
ತಡಿ ತಡಿ ಬೇಗ ಬೇಗ ಬೇಗ
ಹಾಂ, ಏಕದಂತ.
ತಡಿಯಮ್ಮ ಅಮ್ಮಗೆ ಹೋಗಂತ.
ಹ್ಞೂ, ಈಗ ಏನ ಮಾಡ್ಕೊಳಪ್ಪ.
ಅಮ್ಮ ಏನಾಯ್ತು ಏನಾಯ್ತವ?
ಹ್ಞೂ, ಹೇಳು. ನಂಗೇನು ಆಗಿಲ್ಲ ಹೇಳಮ್ಮ. ಬರೀ ಡವ್ ಮಾಡ್ತಾನೆ, ಬರೀ ಡವ್.
ತಡೆಯಮ್ಮ ಅಮ್ಮ ಹುಲ್ಲು
ನೋಡು, ಹೇಳು ಅಂದರೆ ಏನೇನೋ ನೋವು ಬರುತ್ತೆ, ಏನೇನೋ ಆಗುತ್ತೆ.
ಅಮ್ಮ ಅಮ್ಮ ಕಾಲಾಗ ಮುಳ್ಳಿದೆ.
ಹಾಂ, ಮುಳ್ಳು ಎಲ್ಲಿ ತುಳಿಯೋಕೆ ಹೋಯ್ತಪ್ಪ ಮುಳ್ಳ?
ಅಲ್ಲಿ ದೂತ್ಲಂಟವು ಅಲ್ಲಿ
ಎಲ್ಲಿ? ಹಾಂ, ಮುಳ್ಳು ಎಲ್ಲಿ ತುಳಿಯೋಕೆ ಹೋಯ್ತೆ? ಎಲ್ಲಪ್ಪ?
ದೂತ್ಲಂಟವು ನಿಂಗೆ ಗೊತ್ತಿರ್ಬೇಡಮ್ಮ.
ಹೌದೇನಮ್ಮ?
ಕುರಿ ಕುಯ್ಯೋಕೆ ಹೋಗ್ಬೇಕಲ್ಲಿ.
ಕುರಿ ಕುಯ್ಯೋಕೆ ಹೋಗ್ಬೇಕಾರೆ?
ಹ್ಞೂ
ಕುರಿ ಕುಯ್ದಿದ್ದು ಜಾತ್ರೆಲಿ ತಾನೇ? ಅವಾಗಿಂದ ಮುಳ್ಳೋಕಿತ?
ಹ್ಞೂ.
ಅವಾಗಿಂದ ಐತ ಕಾಲಲ್ಲಿ?
ಅಮ್ಮ ಅಲ್ಲಿ ಕುರಿ ಕರಿತಾ ಇಲ್ಲ ಚಿಕ್ಕುರ ಚಿಕ್ಕಂತವ.
ಹಾಂ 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 ಹಾಂ.
ಅವಾಗ ಮುಳ್ಳು ಹೋಗ್ಕೊಬಿಟ್ಟು
ಅವ್ವಾ, ನೋಡ್ಕೊಂಡು ಓಡಾಡ್ಬೇಕು ತಾನೇ. ಚಪ್ಪಲಿ ಹಾಕೊಂಡು ಹೋಗ್ಲಿಲ್ವಾ? ದೇವ್ರ ಹತ್ರ ಹಾಕೊಂಡು ಹೋಗಿಲ್ವಾ?
ಹಾಕೊಂಡು ಹೋಗ್ಬೇಕು.
ಹಾಂ,
ತಪ್ಪಲೆ ಹಾಕೊಂಡು ಹೋದ್ರೆ ಮುಳ್ಳು ಬರ್ತವೆ.
ಹೌದಾ?
ಹ್ಞೂ.
ಅಯ್ಯೋ.
ಈಗ ನಾನು ಕಮ್ಮಿ ದೂಡ್ಲ ಅಂತ ಹೋದೆ, ಅಲ್ಲಿ ಕುಡಿ ಕೂತಾ ಇರ್ಲಿಲ್ಲ.
ಹಾಂ. ಹಾಂ. ಓ.
ಅಲ್ಲೂ ಕುಡಿ ಕೂತಿದ್ಲ, ಇಲ್ಲೂ ಕುಡಿ ಕೂತಿದ್ದಾರೆ.
ಹಾಂ.
ಅಲ್ಲ ಕುಡಿ ಕೂತಿ ತೊಡದಿಟ್ಟು ಹೋದ್ರೆ ತೇಲಿ ತೇಮೆ ಕೂತ್ಕೊಂಡಿದ್ದ, ಅದು ಕೂತ್ಕೊಬಿಟ್ಟೆ.
ಹಾಂ. ಹಾಂ. ವಾ.
ಹ್ಞೂ.
ವಾವ್, ಯಾರು ಕರ್ಕೊಂಡೋದ್ರು?
ಹಿಂಗೆ ಮಾಮಕರಮ್ಮ ನಂಗೆ ಹಿಂಗೆ ತಗೋತಾನೆ, ಅವು ದುಡ್ಲಾಗ ಹೋಗೋಣ.
ವಾ.
ಹ್ಞೂ.
ದೂತ್ರಾಗ ಹೋಗೋಣ ದೂತ್ರಾಗ ಹೋಗೋಣ ಅಂತ ಅವನೇ ನಿಂಗೆ ಹಿಂಸೆ ಕೊಡ್ತಾನಾ?
ಹ್ಞೂ.
ಹ್ಞೂ ಮಗ್ನೆ, ಸರಿ ಇಲ್ಲ ಅವನು. ನೀನು ಕೇಳಲ್ಲ ಅಲ್ವಾ ಕಂದ?
ಇಲ್ಲ.
ನೀನು ಕೇಳದೇ ಇಲ್ಲ.
ನಂಗೆ ಬರೆಯೋದು ಹೆಂಗಮ್ಮ?
ಹಾಂ.
ನಂಗೆ ಬರೆಯೋದು ಹೆಂಗಿಲ್ಲ.
ಡ್ರೈ ಫ್ರೂಟ್ಸು ಇಷ್ಟೊತ್ನಾಗ?
ಹ್ಞೂ. ಹ್ಞೂ.
ಅವು 11 ಗಂಟೆ ಕಣವಲ್ಯ.
ಎಂತೀನಿ.
11 ಗಂಟೆ ಡ್ರೈ ಫ್ರೂಟ್ಸು. ಊಟ ಮಾಡ್ದೆ ತಾನೇ?
ಇನ್ನು ಊಟ ಮಾಡಿ ಯಾರು ಕೊಡು.
ಊಟ ಮಾಡ್ದಲ್ಲವ, ನಾನೇ ಮಾಡ್ಸಿದ್ನಲ್ಲವ.
ಯಾರು ಕೊಡು.
ಚಿಚ್ಚಿ ಸಾರು ತಿಂದೆ ತಾನೇ?
ಹ್ಞೂ.
ಮತ್ತೆ?
ತೊಟ್ಟೆಯಿಂದ ನಮ್ಗೆ ಏನಾರು ಕೊಡು.
ಏನು ಕೊಡೋಣ?
ಬೈದು.
ಆ.
ಬೈತು.
ಆ. ಡ್ರೈ ಫ್ರೂಟ್ಸಾ? ಎದ್ದೇಳು ಕೊಡ್ತೀನಿ. ಹ್ಞೂ ಹ್ಞೂ.
ಅಮ್ಮ.
ಚೆನ್ನಾಯ್ತಾ?
ಏಯ್ ಏಯ್, ಏನ್ ತಗೋ, ಏನ್ ತಗೋ,
ಸುಮ್ಮನಿರು ಕಂದ.
ಏನ್ ತಗೋ.
ಲವ್ you ಮಗ್ನೇ, ಲವ್ you ಮಗ್ನೇ.
Love you, ಅಮ್ಮ. Thank you.
ಈಗ ಟೈಮ್ ಆಲ್ರೆಡಿ 12 ಗಂಟೆ ಆಯಿತು. ಅವರಪ್ಪ ಊಬರ್ ಮುಗಿಸ್ಕೊಂಡು ಬರೋವರೆಗೂ, ಸಂಡೇ ಟೈಮು ಊಬರು ಓಲಾ ಮಾಡ್ತಾರೆ. ಸೊ ಊಬರ್ ಮುಗಿಸ್ಕೊಂಡು ಬರೋವರೆಗೂ ಮಲಗಿದ್ದ. ಪ್ರತಿದಿನವೂ ಹಿಂಗೇನೆ, ಅವ್ರು ಯಾವಾಗ ಬರ್ತಾರೆ ಅಲ್ಲಿವರೆಗೂ ಕೂಡ ಅವನು ಎದ್ದಿರ್ತಾನೆ.
Cake.
Bread ಅಷ್ಟೇ, ನಿಂಗಿಲ್ಲ, ಅಮ್ಮಗೆ ಮಾತ್ರ ಬ್ರೆಡ್.
ಹೋಗು, ನಾನು ತಿನ್ನಲ್ಲ.
ಯಾಕೆ?
ನಂಗೆ ಇಷ್ಟಲ್ಲ.
ಏನು ಏನು ಇಷ್ಟ ಇಲ್ಲ? ಬೇಡ ಬಿಡು, ತಿನ್ಬೇಡ.
ಕೇಕ್ ತಂದರ್ ಕಣವ.
ನಂಗೆ ಬೇಡ.
ಯಾಕವ್ವ ಇಷ್ಟು ತನಕ ಬರೋದೇ ವೆಯ್ಟ್ ಮಾಡ್ತಿದ್ದೆ ಮತ್ತೆ.
ನನ್ನ ಮಗುಗೆ ಎಂತ ತಂದಿದ್ದೀನಿ ನಾನು? ಬೇಡವಾ?
ಎಮ್ಮಿ ಎಮ್ಮಿ. ಅಯ್ಯಯ್ಯೋ, ಹೊಡೆದ್ನಲ್ಲ, ಚಾಕ್ಲೇಟ್ ಎಲ್ಲ ಅಂಟ್ಕೊಂಡಿತ್ತು, ಕ್ರೀಮ್ ಎಲ್ಲ.
ನನಗೆ
ಬೇಡವಾ? ಪಕ್ಕದ ಮನೆ ಹುಡುಗ ಕೊಡೋಣ, ಎದುರುಗಡೆ ಮನೆ ಹುಡುಗಗೆ. ನಿಂಗೋಸ್ಕರ ತಂದಿರೋದು.
ಈ ಕೈ ಆಗುತ್ತೆ ಪಾಪ.
ನೆಕ್ಕು ಹಿಂಗೆ ಚೆನ್ನಾಗಿತ್ತಾ?
ಅವನಿಗೆ ಸಡನ್ಲಿ ಕೋಪ ಬಂದ್ಬಿಡುತ್ತೆ, ಅವನಿಗೇನು ಅನ್ನೋಂಗಿಲ್ಲ ನಾವು. ನಿಂಗಲ್ಲ ಅಮ್ಮಗೆ ಅಂದ ತಕ್ಷಣ ಅವನಿಗೆ ಸಿಟ್ಟೇ ಬಂದುಬಿಡ್ತು. ಮತ್ತು ಬಾದಾಮಿ ಹಾಲು ಮತ್ತು ಚಕ್ಲಿ ಎಲ್ಲ ತೊಗೊಂಬಂದಿದ್ರು. ಪ್ರತಿದಿನ ಹಿಂಗೇನೆ ಏನಾದರೂ ಕೊನೆ ಪಕ್ಷ ಒಂದು ಸ್ಪ್ರೈಟು ಅಥವಾ ಒಂದು ಕೇಕಾದ್ರು ತಂದಿರ್ತಾರೆ. ಅಂದರೆ ಅವ್ನು ಕಾಯ್ತಾ ಇರ್ತಾನೆ ನನಗೋಸ್ಕರ ಅಂತ ಹೇಳಿ. ಅವನು ಕೂಡ ಅಷ್ಟೇ, ಅವ್ರ ಅಪ್ಪನ ಜೊತೆ ಒಳ್ಳೆ ಬಾಂಡಿಂಗ್ ಇದೆ ಅವನಿಗೆ. ಬಂದ ತಕ್ಷಣವೇ ಏನು ಪಪ್ಪ ಅಂತ ರಗ್ಗೆಲ್ಲ ಮುಚ್ಕೊಂಡು ನಾಟಕಗಳಾಡ್ತಿರ್ತಾನೆ. ಅಮ್ಮ ಪಾಪು ಇಲ್ಲ ಪಾಪು ಇಲ್ಲ ಅಂತ ಹೇಳಮ್ಮ ಅಂತ ಎಲ್ಲ ಹೇಳಿ ಇವತ್ತು ಬಾದಾಮಿ ಹಾಲು ತೊಗೊಂಬಂದಿದ್ದಾರೆ. ಬಾದಾಮಿ ಹಾಲು ಮತ್ತು ಚಕ್ಲಿ ಕೇಕೆಲ್ಲ ತೊಗೊಂಬಂದಿದ್ದಾರೆ. ಅವ್ನ ಖುಷಿ ನೋಡಬೇಕಿತ್ತು, ಬಟ್ ಬಾದಾಮಿ ಹಾಲು ಕುಡಿಲಿಲ್ಲ ಅವನು, ಅವನಿಗೆ ಇಷ್ಟ ಆಗಲಿಲ್ಲ ಬಾದಾಮಿ ಹಾಲು. ಅವನು ಸ್ಪ್ರೈಟ್ ಕುಡಿದು ಅಭ್ಯಾಸ ಆಗಿಬಿಟ್ಟಿದೆ. ಈಗ ಅವ್ರ ತಾತನ ಹತ್ರ ಮಾತಾಡ್ತಾಯಿದ್ರು.
ಮಾತಾಡು. ಪಾರ್ಕಿಗೆ ಹೋಗಿ ಬರ್ತೀವಿ. ಬೇಜಾರಾಗ್ತೈತಾ? ಅದಕ್ಕೆ ಅಕ್ಕೊಡ್ತೀನಿ, ಫೋನ್ ಕೊಡ್ತೀನಿ, ಮಾತಾಡು. ಅಕ್ಕೊಡ್ತೀನಿ, ಮಾತಾಡೋದಕ್ಕೆ.
ಸೊ ಅವ್ರ ತಾತನ ಹತ್ರನೂ ಕೂಡ ನೆಟ್ಟಗೆ ಮಾತಾಡಲಿಲ್ಲ. ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.